BJP ಭಕ್ತರಿಗೆ ಮೊಣಕಾಲಲ್ಲಿದೆಯಾ ಬುದ್ಧಿ? ಶಕ್ತಿ ಯೋಜನೆ ನಿಲ್ಲಿಸ್ತಾರೆ ಅಂತೇಳಿ ದೊಡ್ಡ ಪುಂಗಿ. ಜನರನ್ನ ಯಾಮಾರಿಸಲು ಮಾಮಾಗಳಿಂದ ಬಿಗ್ ಪ್ಲಾನ್. BJP ಭಕ್ತರಿಗೆ ಮೊಣಕಾಲಲ್ಲಿದೆಯಾ ಬುದ್ಧಿ? ಅದ್ಯಾಕೆ ಗ್ಯಾರಂಟಿ ಯೋಜನೆಗಳ ಬಗ್ಗೆ ಮತ್ತೆ ಅಪಪ್ರಚಾರ ಕೇಳಿದ್ದಾರೆ. ಅದರಲ್ಲೂ ಸಾರಿಗೆ ಇಲಾಖೆ ನಷ್ಟದಲ್ಲಿದೆ, ರಾಜ್ಯ ಸರ್ಕಾರ ಕೋಟಿ ಕೋಟಿ ಹಣವನ್ನ ಬಾಕಿ ಉಳಿಸಿಕೊಂಡಿದೆ. ಹಿಂಗಾಗಿ ಶಕ್ತಿ ಯೋಜನೆ ಸ್ಥಗಿತವಾಗುತ್ತೆ, ರಾಜ್ಯ ಸರ್ಕಾರದ ಖಜಾನೆಯಲ್ಲಿ ದುಡ್ಡೇ ಇಲ್ಲ ಅನ್ನೋ ಅಪಪ್ರಚಾರ ಜೋರಾಗಿದೆ. ಹಾಗಾದ್ರೆ ರಾಜ್ಯದ ಜನರನ್ನ ಯಾಮಾರಿಸಲು ಮಾಮಾಗಳಿಂದ ನಡೀತಾ ಇದೆಯಾ ಬಿಗ್ ಪ್ಲಾನ್? ಭಕ್ತ ಶಿಖಾಮಣಿಗಳಿಗೆ ರಾಜ್ಯ congress ದಾಖಲೆ ಸಮೇತ ಕೊಟ್ಟಿದ್ದೆಂತ ತಿರುಗೇಟು ಗೊತ್ತಾ? ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು hello kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೇ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. ಸರ್ಕಾರದ ವಿರುದ್ಧ ರಾಜ್ಯ ಸಾರಿಗೆ ಸಂಸ್ಥೆಯ ನೌಕರರು ತಿರುಗಿ ಬಿದ್ದಿದ್ದಾರೆ. ಡಿಸೆಂಬರ್ 30ರ ಒಳಗೆ ತಮ್ಮ ಬೇಡಿಕೆ ಈಡೇರಿಸದಿದ್ದರೆ ರಾಜ್ಯವ್ಯಾಪಿ ಸರ್ಕಾರಿ ಬಸ್ ಸೇವೆ ಬಂದ್ ಮಾಡುವ ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ. ಇದು ಮುಚ್ಚಿಟ್ಟ ಸತ್ಯವೇನೂ ಅಲ್ಲ. ರಾಜ್ಯ ಸರ್ಕಾರ ಹಣ ಬಾಕಿ ಉಳಿಸಿಕೊಂಡಿದೆ, ಸರ್ಕಾರ ಅದನ್ನ ಪಾವತಿಸುತ್ತೆ. ಆದ್ರೆ ಕೆಲ ಮಾರಿಕೊಂಡ ಮಾಧ್ಯಮಗಳು ಸರ್ಕಾರದ ಶಕ್ತಿ ಯೋಜನೆಯೇ ನಿಲ್ಲಿಸಲಾಗುತ್ತೆ, ಸರ್ಕಾರದ ಖಜಾನೆಯಲ್ಲಿ ದುಡ್ಡೇ ಖಾಲಿಯಾಗಿದೆ ಅಂತೇಳಿ ಹಸಿ ಹಸಿ ಸುಳ್ಳುಗಳನ್ನ ಪುಂಗುತ್ತಿವೆ. ಇತ್ತ ರಾಜ್ಯ BJP ಮತ್ತು ಜೆಡಿಎಸ್ ನಾಯಕರು ಕೂಡ ಸಿಕ್ಕಿದ್ದೇ ಚಾನ್ಸು ಅಂತೇಳಿ ರಾಜ್ಯ ಸರ್ಕಾರವನ್ನ ತರಾಟೆಗೆ ತಗೊಂಡಿದ್ರು. ಇದಕ್ಕೆ ದಾಖಲೆ ಸಮೇತ ತಿರುಗೇಟು ಕೊಟ್ಟಿರೋ ರಾಜ್ಯ congress ಜೆಡಿಎಸ್ ಪಕ್ಷದವರೇ. ಎಂದಾದರೂ ಸಾರಿಗೆ ನೌಕರರಿಗೆ ಒಳ್ಳೆಯದನ್ನ ಮಾಡುವ ಯಾವುದೇ ನೀತಿ ಕಾರ್ಯಕ್ರಮ ತಮ್ಮ ಆಡಳಿತಾವಧಿಯಲ್ಲಿ ನಡೆದಿದೆಯೇ, ದಯವಿಟ್ಟು ತಿಳಿಸಿ ಅಂತೇಳಿ ಕಿಡಿಕಾರಿದೆ. ತಾವು ಚುನಾವಣೆಗೆ ಮುನ್ನ ಸಾರಿಗೆ ನೌಕರರನ್ನ ಸರ್ಕಾರಿ ನೌಕರರನ್ನಾಗಿ ಮಾಡುತ್ತೇವೆ ಎಂದು ಸುಳ್ಳು ಆಶ್ವಾಸನೆ ನೀಡಿ ಈ ರೀತಿ ಮಾಡುವುದಕ್ಕೆ ಸಾಧ್ಯವಿಲ್ಲ ಎಂಬ ಅರಿವು ಮೂಡಿಸದೆ ಅದನ್ನೇ ಸರ್ಕಾರಿ ನೌಕರರು ನಿಜವೆಂದು ತಿಳಿದು ನಂತರದ ದಿನಗಳಲ್ಲಿ 15 ದಿವಸ ಸಾರಿಗೆ ಮುಷ್ಕರ ಆಗಲು ಪರೋಕ್ಷವಾಗಿ ತಾವು ಕೂಡ ಕಾರಣ ಎಂಬುದರ ಬಗ್ಗೆ ಆತ್ಮಾವಲೋಕನ ಮಾಡಿಕೊಳ್ಳಿ ಅಂತೇಳಿ ರಾಜ್ಯ congress ವಾಗ್ದಾಳಿ ನಡೆಸಿದೆ. BJP ಸರ್ಕಾರ ಬಿಟ್ಟು ಹೋಗಿದ್ದು 5,900 ಕೋಟಿ ನಷ್ಟ. ರಾಜ್ಯ congress ಟ್ವೀಟ್ ಮುಂದುವರಿಸಿದ್ದು, ತಮ್ಮ ಮಿತ್ರ ಪಕ್ಷ BJP ಸರ್ಕಾರ ಬಿಟ್ಟು ಹೋಗಿದ್ದು 5,900 ಕೋಟಿ ರೂಪಾಯಿ ನಷ್ಟದಿಂದ ಹೊಣೆಗಾರಿಕೆ ಬಾಕಿಗಳಾದ ಡೀಸೆಲ್ ಹಣ, ಸಿಬ್ಬಂದಿಗಳ ಭವಿಷ್ಯ ನಿಧಿ, ಖರೀದಿ ಸಾಮಗ್ರಿಗಳ ಹಣ ಸೇರಿ ಎಲ್ಲ ಬಾಕಿಗಳನ್ನು ತೀರಿಸುವ ಹೊಣೆಗಾರಿಕೆ ಹೊತ್ತುಕೊಂಡು ನಾವು ಸಂಸ್ಥೆಗಳನ್ನ ಮುನ್ನಡೆಸಬೇಕಾಗಿದೆ ಅಂತೇಳಿ ಸಮರ್ಥಿಸಿಕೊಂಡಿದೆ. ತಮ್ಮ ಮಿತ್ರ ಪಕ್ಷ 2023ರ ಮಾರ್ಚ್ನಲ್ಲಿ 38 ತಿಂಗಳ ನಂತರ ಸಂಬಳ ಏರಿಕೆ ಮಾಡಿ ಏರಿಕೆಯಾದ ಸಂಬಳದ 38 ತಿಂಗಳ ಅರಿಯರ್ ಸಿಬ್ಬಂದಿಗಳಿಗೆ ನೀಡಿರಲಿಲ್ಲ. ಅದಕ್ಕೆ ಬೇಕಾದ ಅನುದಾನವನ್ನು ನೀಡದೆ ನಿವೃತ್ತಿ ಹೊಂದಿದ 11,694 ಸಿಬ್ಬಂದಿಗೆ ಉಪಧನ ಮತ್ತು ಗಳಿಕೆ ಹಣ ಬಾಕಿ ಹಣವನ್ನು ನೀಡದೆ ನಾವು ಕಳೆದ ವಾರ 224.05 ಕೋಟಿ ರೂಪಾಯಿಯನ್ನ ಪಾವತಿಸಿದ್ದೇವೆ ಅಂತೇಳಿ ರಾಜ್ಯ congress ಹೇಳಿದೆ. ಅಷ್ಟೇ ಅಲ್ಲ, ತಾವು ಅಧಿಕಾರದಲ್ಲಿದ್ದಾಗ ಸಾರಿಗೆ ನೌಕರರ ಕಡೆ ತಿರುಗಿಯೂ ಸಹ ನೋಡದೆ ಈಗ ಟ್ವೀಟ್ ಮೂಲಕ ಮೊಸಳೆ ಕಣ್ಣೀರು ಸುರಿಸುವ ತಮ್ಮ ನಡೆ ವಿಷಾದನೀಯ. ಶಕ್ತಿ ಯೋಜನೆಗೆ ಸಂಬಂಧಪಟ್ಟಂತೆ ಸರ್ಕಾರವು ಕೆಎಸ್ಆರ್ಟಿಸಿಗೆ 2,481 ಕೋಟಿ ರೂಪಾಯಿ, ಬಿಎಂಟಿಸಿಗೆ 1,126 ಕೋಟಿ ರೂಪಾಯಿ, ವಾಯುವ್ಯ ಸಾರಿಗೆಗೆ 1,613 ಕೋಟಿ ರೂಪಾಯಿ, ಕಲ್ಯಾಣ ಕರ್ನಾಟಕ ಸಾರಿಗೆಗೆ 1,321 ಕೋಟಿ ರೂಪಾಯಿ ಅನುದಾನ ಸೇರಿದಂತೆ ಒಟ್ಟು 4 ಸಾರಿಗೆ ಸಂಸ್ಥೆಗಳಿಗೆ 6,543 ಕೋಟಿ ರೂಪಾಯಿ ಅನುದಾನವನ್ನ ಸರ್ಕಾರ 2023ರ ಜೂನ್ನಿಂದ 2024ರ ನವೆಂಬರ್ ವರೆಗೆ ಬಿಡುಗಡೆ ಮಾಡಿದೆ ಅಂತೇಳಿ ರಾಜ್ಯ congress BJP ಗೆ ಲೆಕ್ಕ ಕೊಟ್ಟಿದೆ.
ತಮ್ಮ ಮಿತ್ರ ಪಕ್ಷದವರನ್ನು ಕೂಡ ಸಾರಿಗೆ ಸಂಸ್ಥೆಯಲ್ಲಿ ಬಿಟ್ಟು ಹೋಗಿರುವ 5,900 ಕೋಟಿ ರೂಪಾಯಿ ಸಾಲ, ಭವಿಷ್ಯ ನಿಧಿ ಹಣ ಪಾವತಿ ಬಾಕಿ, ಗ್ರಾಚ್ಯುಟಿ ಹಣ ಬಾಕಿ, ಶೂನ್ಯ ನೇಮಕಾತಿ, ಶೂನ್ಯ ಹೊಸ ಬಸ್ಸುಗಳ ಸೇರ್ಪಡೆ, ಶೂನ್ಯ ಅಭಿವೃದ್ಧಿ ಕಾರ್ಯಗಳ ಬಗ್ಗೆ ಪ್ರಶ್ನಿಸುವ ಎದೆಗಾರಿಕೆ ತೋರಿಸುತ್ತೀರಾ ಎಂಬ ಆಶಾವಾದ ನಮ್ಮದಾಗಿದೆ ಅಂತೇಳಿ ರಾಜ್ಯ congress ವ್ಯಂಗ್ಯವಾಡಿದೆ. ನೆನಪಿರ್ಲಿ, ರಾಜ್ಯ congress ಸರ್ಕಾರದ ಖಜಾನೆಯಲ್ಲಿ ದುಡ್ಡಿಲ್ಲ, ಗ್ಯಾರಂಟಿಗಳಿಂದ ರಾಜ್ಯ ಸರ್ಕಾರ ಹಣ ಹೊಂದಿಸಲು ಪರದಾಡುತ್ತಿದೆ ಅನ್ನೋದೆಲ್ಲ ಕಪೋಲ ಕಲ್ಪಿತ ಕಟ್ಟುಕತೆಗಳು. ಇಂಥ ಹುಸಿ ಸುದ್ದಿಗಳಿಗೆ ಕಿವಿ ಕೊಡಬೇಡಿ. ಹಾಗಾದ್ರೆ shakti ಯೋಜನೆ ಬಂದಾಗುತ್ತೆ, ರಾಜ್ಯ ಸರ್ಕಾರ ಆರ್ಥಿಕ ಸಂಕಷ್ಟಕ್ಕೆ ಸಿಲುಕಿದೆ ಅಂತೇಳಿ ಪುಂಗುತ್ತಿರೋ ಕೆಲ ಮಾರಿಕೊಂಡ ಮಾಧ್ಯಮಗಳ ಬಗ್ಗೆ ನೀವೇನಂತೀರಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ hello kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.